ಎಲ್ಲರಿಗೂ ನಮಸ್ಕಾರ. ಸನಾತನ ವಾಣಿ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ನಾನು ಇವತ್ತಿನ ದಿನ ನಾಳೆ ಆಚರಣೆ ಮಾಡಬೇಕಾಗಿರುವಂತಹ narasimhajayantiಯ ಬಗ್ಗೆ ಮಾಹಿತಿಯನ್ನು ತಿಳಿಸ್ಕೊಡ್ತೀನಿ. ಹಾಗೆ narasimhajayantiಯ ಆಚರಣೆಯನ್ನು ಮನೆಯಲ್ಲಿ ಯಾವ ರೀತಿ ಸರಳವಾಗಿ ಆಚರಣೆಯನ್ನು ಮಾಡ್ಕೊಳ್ಬೋದು, ಹಾಗೆ ನರಸಿಂಹ ದೇವರನ್ನು ಆರಾಧನೆಯನ್ನು ಮಾಡೋದ್ರಿಂದ ಯಾವೆಲ್ಲ ಪ್ರಯೋಜನಗಳಿದೆ ಮತ್ತು narasimhajayantiಯ ತಿಥಿ ಮತ್ತು ಪೂಜಾ ಸಮಯ ಏನಿದೆ, ಈ ಎಲ್ಲದರ ಬಗ್ಗೆ ಈ ವಿಡಿಯೋದಲ್ಲಿ ಮಾಹಿತಿಯನ್ನು ತಿಳಿಸ್ಕೊಡ್ತೀನಿ. ಹಾಗಾಗಿ ಎಲ್ಲೂ ಕೂಡ ವಿಡಿಯೋ ಸ್ಕಿಪ್ ಮಾಡದೆ ಪೂರ್ತಿ ವಿಡಿಯೋ ನೋಡಿ. ನಮಗೆಲ್ಲರಿಗೂ ಕೂಡ ಗೊತ್ತಿರೋ ಹಾಗೆ ವಿಷ್ಣು ದೇವರ ನಾಲ್ಕನೇ ಅವತಾರ, ಹಾಗೆ ವಿಷ್ಣು ದೇವರು ತನ್ನ ಭಕ್ತನಾದಂತಹ ಪ್ರಹ್ಲಾದನನ್ನು ರಕ್ಷಿಸೋದಕ್ಕಾಗಿ ದೇಹದ ಅರ್ಧ ಭಾಗ ಸಿಂಹದ ರೂಪವನ್ನು, ಹಾಗೆ ಇನ್ನುಳಿದ ದೇಹದ ಭಾಗವನ್ನು ಮಾನವನ ಒಂದು ರೂಪವನ್ನು ತಾಳಿ ಈ ಒಂದು ಅವತಾರವನ್ನು, ಅಂದರೆ ನರಸಿಂಹನ ರೂಪವನ್ನು, ನರಸಿಂಹನ ಅವತಾರವನ್ನು ವಿಷ್ಣು ದೇವರು ತಾಳಿದರು. ಹಾಗೆ ಈ ಒಂದು ದಿನವನ್ನೇ ನಾವು narasimhajayanti ಅಂತ ಆಚರಣೆಯನ್ನು ಮಾಡ್ತೀವಿ. ನರಸಿಂಹದೇವರು ವೈಶಾಖ ಮಾಸದ ಶುಕ್ಲ ಪಕ್ಷದ ಚತುರ್ದಶಿ ತಿಥಿಯಂದು ಸಂಧ್ಯಾಕಾಲದಲ್ಲಿ, ಅಂದರೆ ಸಂಜೆಯ ವೇಳೆಗೆ ಈ ಒಂದು ಅವತಾರವನ್ನು ತಾಳಿದರು ಅಂತ ಹೇಳಲಾಗುತ್ತೆ. ನಮಗೆ ಚತುರ್ದಶಿ ತಿಥಿ ಪ್ರಾರಂಭ ಆಗೋದು ಮೇ 10ನೇ ತಾರೀಕು ಸಂಜೆ 5:29ಕ್ಕೆ. ಹಾಗೆ ಚತುರ್ದಶಿ ತಿಥಿ ಅಂತ್ಯ ಆಗೋದು ಮೇ 11ನೇ ತಾರೀಕು ರಾತ್ರಿ 8:01ಕ್ಕೆ. ಹಾಗಾಗಿ ಬಹಳಷ್ಟು ಜನ ಇವತ್ತೇ ಒಂದು narasimhajayantiಯ ಆಚರಣೆಯನ್ನು ಕೂಡ ಮಾಡ್ಕೊಂಡಿರ್ತಾರೆ. ಖಂಡಿತವಾಗ್ಲೂ ಆಚರಣೆಯನ್ನು ಮಾಡ್ಬೋದು. ಆದರೆ ನಾಳೆ ದಿನ ಕೂಡ ಬಹಳನೇ ವಿಶೇಷ ಅಂತ ಹೇಳ್ಬೋದು. ಯಾಕಂದರೆ ನಾಳೆ ದಿನ ನಮಗೆ ನರಸಿಂಹಸ್ವಾಮಿಯ ಜನ್ಮ ನಕ್ಷತ್ರ ಸ್ವಾತಿ ನಕ್ಷತ್ರ ಅಂತ ಹೇಳಲಾಗುತ್ತೆ. ನಾಳೆ ದಿನ ನಮಗೆ ಸ್ವಾತಿ ನಕ್ಷತ್ರ ಪ್ರಾಪ್ತಿ ಇರುತ್ತೆ. ಹಾಗೆ ನಾಳೆ ದಿನ ರಾತ್ರಿ 8 ಗಂಟೆವರೆಗೂ ಕೂಡ ನಮಗೆ ಚತುರ್ದಶಿ ತಿಥಿ ಪ್ರಾಪ್ತಿ ಇರೋದ್ರಿಂದ ನಾಳೆ ದಿನನೂ ಕೂಡ ನಾವು ಆಚರಣೆಯನ್ನು ಮಾಡ್ಕೊಳ್ಬೋದು. ಹಾಗೆ ನಾಳೆ ಬೆಳಗ್ಗೆ ಪೂಜೆಗಳನ್ನು ಕೂಡ ಮಾಡ್ಕೊಳ್ಬೋದು. ಹಾಗೆ ಸಂಜೆ ವೇಳೆ ವಿಶೇಷವಾಗಿ ಹೊಸ್ತಿಲು ಪೂಜೆಯನ್ನು ಕೂಡ ಮಾಡ್ಕೊಳ್ಬೋದು. ಹಾಗಾಗಿ ನಮಗೆ ಬೆಳಗ್ಗೆಯಿಂದ ರಾತ್ರಿವರೆಗೂ ಕೂಡ ಚತುರ್ದಶಿ ತಿಥಿ ಪ್ರಾಪ್ತಿ ಇದ್ದು ಸ್ವಾತಿ ನಕ್ಷತ್ರ ಪ್ರಾಪ್ತಿ ಇರೋದ್ರಿಂದ ನಾಳೆ ದಿನ ಆಚರಣೆಯನ್ನು ಮಾಡಿಕೊಂಡ್ರೆ ಇನ್ನೂ ವಿಶೇಷ ಅಂತಲೇ ಹೇಳ್ಬೋದು. ಇನ್ನು ನಾಳೆ ದಿನ ಎಲ್ಲರೂ ಕೂಡ ಬೆಳಗ್ಗೆ ಒಂದು ಸಂಕಲ್ಪವನ್ನು ಮಾಡಿ, ಅಂದರೆ ಯಾರು ಉಪವಾಸದ ಆಚರಣೆಯನ್ನು ಮಾಡ್ತಾರೆ ಅವರು ನಾಳೆ ಬೆಳಗ್ಗೆಯಿಂದ ಉಪವಾಸದ ಸಂಕಲ್ಪವನ್ನು ಮಾಡಿಕೊಂಡು ಮರುದಿನ ಅಂದರೆ 12ನೇ ತಾರೀಕು ಉಪವಾಸವನ್ನು ಮುರಿಬೇಕಾಗುತ್ತೆ. ಇನ್ನು ಉಪವಾಸದ ಆಚರಣೆ ಇಲ್ಲ ಅಥವಾ ನಾವು ಈ ಆಚರಣೆಯನ್ನು ಯಾವತ್ತೂ ಕೂಡ ಮಾಡ್ಕೊಂಡು ಬಂದಿಲ್ಲ ಅಂತನ್ನೋರು ಸರಳವಾಗಿ ಪೂಜೆಯನ್ನು ಮಾಡ್ಬೋದಾ ಅಂದರೆ ಖಂಡಿತವಾಗ್ಲೂ ನಾಳೆ ದಿನ ಬೆಳಗ್ಗೆ ಸಂಕಲ್ಪವನ್ನು ಮಾಡಿಕೊಂಡು ಲಕ್ಷ್ಮೀ ಸಮೇತ ನರಸಿಂಹದೇವರ ಹೆಸರನ್ನು ಸ್ಮರಣೆಯನ್ನು ಮಾಡ್ತಾ ಬೆಳಗ್ಗೆ ಮನೆಯಲ್ಲಿ ಧೂಪ ದೀಪ ಸರಳವಾಗಿ ಒಂದು ನೈವೇದ್ಯವನ್ನು, ನಿಂಬೆಹಣ್ಣಿನ ಪಾನಕ ಆಗಿರಲಿ ಅಥವಾ ಮನೆಯಲ್ಲಿ ಮಜ್ಜಿಗೆಯನ್ನು ಕೂಡ ಇಡಬಹುದು. ಈ ರೀತಿಯಾಗಿ ಸರಳವಾಗಿ ನೈವೇದ್ಯವನ್ನು ಮಾಡಿ ಪೂಜೆಯನ್ನು ಮಾಡ್ಕೊಳ್ಬಹುದು. ಅದರಲ್ಲೂ ವಿಶೇಷ ಅಂದರೆ ನಾಳೆ ದಿನ ಸಂಜೆ ವೇಳೆ ಪೂಜೆ ಬಹಳ ವಿಶೇಷ. ಯಾಕೆ ಅಂತಂದರೆ ನಿಮಗೆಲ್ಲರಿಗೂ ಕೂಡ ಗೊತ್ತಿರೋ ಹಾಗೆ ಪ್ರಸಿದ್ಧ ಪುರಾಣ ಕಥೆಯ ಪ್ರಕಾರವಾಗಿ ವರಾಹ ರೂಪದ ವಿಷ್ಣುವಿನಿಂದ ತನ್ನ ಸಹೋದರ ಹಿರಣ್ಯಾಕ್ಷನ ಮರಣದಿಂದ ಹಿರಣ್ಯಕಶಿಪು ಕೋಪಗೊಂಡು ಅತ್ಯಂತ ಕಠಿಣ ತಪಸ್ಸನ್ನು ಮಾಡಿ ಬ್ರಹ್ಮದೇವರಿಂದ ವರವನ್ನು ಕೂಡ ಪಡಿತಾನೆ. ಹಾಗೆ ಆ ವರವನ್ನು ಪಡಿಬೇಕಾದ್ರೆ ಅವನು ಬ್ರಹ್ಮದೇವರಲ್ಲಿ ನನಗೆ ಹಗಲಿನಲ್ಲಾಗಲಿ ಅಥವಾ ರಾತ್ರಿಯಲ್ಲಾಗಲಿ ಅಥವಾ ಆಕಾಶದಲ್ಲಾಗಲಿ ಅಥವಾ ಭೂಮಿಯ ಮೇಲಾಗಲಿ ಮನೆಯ ಒಳಗೆ ಅಥವಾ ಹೊರಗೆಯಾಗಲಿ ಯಾವುದೇ ಮಾನವ ಅಥವಾ ಪ್ರಾಣಿಯಿಂದ ನನಗೆ ಎಂದೂ ಕೂಡ ಸಾವು ಬರಬಾರ್ದು, ಹಾಗೆ ಇದು ಯಾವುದೇ ರೀತಿಯಲ್ಲೂ ಕೂಡ ನಾನು ಕೊಲ್ಲಲ್ಪಡಬಾರದು ಅಂತ ಹೇಳಿ ಬ್ರಹ್ಮದೇವರಿಂದ ವರವನ್ನು ಪಡಿತಾರೆ. ಅದೇ ಪ್ರಕಾರವಾಗಿ ಬ್ರಹ್ಮದೇವರು ಕೂಡ ಅವರಿಗೆ ವರವನ್ನು ನೀಡ್ತಾರೆ. ಇದನ್ನು ಅರಿತಂತಹ ಮಹಾವಿಷ್ಣುವು ಹಿರಣ್ಯಕಶಿಪನ್ನ ಸಂಹಾರವನ್ನು ಮಾಡೋಕೆ ಅಂತಲೇ ಭಗವಂತ ಆಕಾಶದಲ್ಲಾಗಲಿ ಅಥವಾ ಭೂಮಿಯ ಮೇಲಾಗಲಿ ಅವನ ಸಂಹಾರವನ್ನು ಮಾಡಲ್ಲ. ಬದಲಾಗಿ ಹಗಲು ಅಲ್ಲದೆ ರಾತ್ರಿಯೂ ಅಲ್ಲದೆ ಸಾಯಂಕಾಲದ ವೇಳೆಯಲ್ಲಿ ಅಂದರೆ ಸಂಧ್ಯಾಕಾಲದಲ್ಲಿ ಹೊಸ್ತಿಲ ಮೇಲೆ ಅವರು ಈ ಒಂದು ಹಿರಣ್ಯಕಶಿಪುವಿನ ಸಂಹಾರವನ್ನು ಮಾಡ್ತಾರೆ. ಅದಕ್ಕಾಗಿಯೇ ನಾಳೆ ದಿನ ಚತುರ್ದಶಿ ತಿಥಿಯಲ್ಲಿ ನಾವು ಸಂಜೆ ವೇಳೆ ಹೊಸ್ತಿಲು ಪೂಜೆಯನ್ನು ಮಾಡೋದ್ರಿಂದ ನರಸಿಂಹದೇವರ ಸಂಪೂರ್ಣ ಆಶೀರ್ವಾದ ನಮಗೆ ಪ್ರಾಪ್ತಿಯಾಗುತ್ತೆ. ನರಸಿಂಹದೇವರು ಹೊಸ್ತಿಲಿನಲ್ಲಿ ನೆಲೆಸಿರ್ತಾರೆ ಅಂತ ಹೇಳಲಾಗುತ್ತೆ. ಹಾಗಾಗಿ ನಾಳೆ ದಿನ ಸಂಪೂರ್ಣವಾಗಿ ಹೊಸ್ತಿಲನ್ನು ಸ್ವಚ್ಛ ಮಾಡಿ ಅದರಲ್ಲೂ ಸಂಜೆ ವೇಳೆ ಅರಿಶಿನ, ಕುಂಕುಮ, ಧೂಪ, ದೀಪ ಮತ್ತು ವಿಶೇಷವಾಗಿ ತುಳಸಿಯ ಸಮರ್ಪಣೆಯನ್ನು ಮಾಡಿ, ಹಾಗೆ ವಿಶೇಷವಾಗಿ ಶ್ರೀಕಾರ, ಶಂಖ, ಚಕ್ರ, ಗದೆಯನ್ನು ಬರೆದು ರಂಗೋಲಿಯಲ್ಲಿ ನೀವು ವಿಶೇಷವಾಗಿ ಧೂಪ ದೀಪವನ್ನು ಮಾಡಿ ನೈವೇದ್ಯವನ್ನು ಮಾಡಬೇಕಾಗತ್ತೆ. ಇದು ಈ ಒಂದು ನರಸಿಂಹ ಜಯಂತಿಯ ಸರಳವಾಗಿ ಆಚರಣೆ ಮಾಡುವಂಥ ಒಂದು ಸರಳ ವಿಧಾನ ಅಂತಲೇ ಹೇಳ್ಬೋದು. ಹಾಗಾಗಿ ನಾಳೆ ದಿನ ಎಲ್ಲರೂ ಕೂಡ ಮನೆಯಲ್ಲಿ ಬೆಳಗ್ಗೆ ಪೂಜೆಯನ್ನು ಮಾಡಿಕೊಂಡ್ರು ಕೂಡ ಸಂಜೆ ವೇಳೆ ಹೊಸ್ತಿಲು ಪೂಜೆಯನ್ನು ಮರಿಬೇಡಿ. ತಪ್ಪದೇ ಹೊಸ್ತಿಲು ಪೂಜೆಯನ್ನು ಮಾಡಿ ನರಸಿಂಹದೇವರ ಆಶೀರ್ವಾದವನ್ನು ಪಡೆದುಕೊಳ್ಳಿ. ಇನ್ನು ನಾಳೆ ದಿನ ಪೂಜೆ ಎಲ್ಲ ಆದಮೇಲೆ ನರಸಿಂಹದೇವರ ಈ ಒಂದು ನರಸಿಂಹನ ಅವತಾರದ ಕಥೆಯನ್ನು ಕೂಡ ಕೇಳಬೇಕು. ಹಾಗೆ ಯಾವ ಸಮಯದಲ್ಲಿ ಪೂಜೆಯನ್ನು ಮಾಡ್ಕೊಳ್ಬೇಕು, ಹೊಸ್ತಿಲು ಪೂಜೆಯನ್ನು ಯಾವ ಸಮಯದಲ್ಲಿ ಮಾಡ್ಕೊಳ್ಬೇಕು ಅಂತ ನೋಡಿದಾಗ ಸಂಜೆ 4:21 7:03 ಕೂಡ ಶಯನಕಾಲ ಪೂಜೆ ಒಂದು ಸಮಯ ಅಂತ ಹೇಳಲಾಗುತ್ತೆ. ಹಾಗಾಗಿ ಈ ಒಂದು ಸಮಯದಲ್ಲಿ ತಪ್ಪದೆ ಒಂದು ಹೊಸ್ತಿಲು ಪೂಜೆಯನ್ನು ಮಾಡಿ, ಹಾಗೆ ನರಸಿಂಹದೇವರ ಪ್ರೀತಿಗಾಗಿ ನರಸಿಂಹದೇವರ ಕರಾವಲಂಬ ಸ್ತೋತ್ರವನ್ನು ಹೇಳೋದಾಗಿರ್ಬೋದು ಅಥವಾ ಶತ್ರುನಾಶಕ್ಕಾಗಿ. ಯಾಕಂದರೆ ನರಸಿಂಹದೇವರನ್ನು ಆರಾಧನೆಯನ್ನು ಮಾಡೋದ್ರಿಂದ ನಮ್ಮ ಜಾತಕದಲ್ಲಿ ರಾಹುವಿಗೆ ಸಂಬಂಧಪಟ್ಟಂತೆ ದೋಷವಿದ್ರೂ ಕೂಡ, ಹಾಗೆ ಕುಜನಿಗೆ ಸಂಬಂಧಪಟ್ಟಂತೆ ದೋಷವೇನಾದರೂ ಇದ್ದರೆ, ಹಾಗೆ ಶತ್ರುಬಾಧೆ ನಿವಾರಣೆಗಾಗಿ ಹಾಗೆ ಬೇರೆಯವರಿಂದ ಏನಾದರೂ ಅಡೆತಡೆಗಳು ಅಥವಾ ಯಾವುದೇ ಒಂದು ಕೆಲಸ ಕಾರ್ಯಗಳು ಮಾಡಿದ್ರೂ ಕೂಡ ಬಹಳಷ್ಟು ಅಡೆತಡೆಗಳಾಗ್ತಿದೆ ಅಥವಾ ಕೆಲವರಿಗೆ ಭಯದ ವಾತಾವರಣ ಇರುತ್ತೆ, ಅಂಥವರು ಕೂಡ ಭಯದ ನಿವಾರಣೆಗಾಗಿ ಹಾಗೆ ದೃಷ್ಟಿದೋಷ ಅಥವಾ ವಾಮಾಚಾರದ ಪ್ರಯೋಗಗಳ ನಿವಾರಣೆಗಾಗೂ ಕೂಡ ನಾವು ನರಸಿಂಹದೇವರ ಆರಾಧನೆಯನ್ನು ಮಾಡಿದ್ರೆ ಅತ್ಯಂತ ಉತ್ತಮವಾದಂಥ ಒಂದು ಫಲವನ್ನು ನಾವು ಪಡಿಬೋದು ಅಂತ ಹೇಳಾಗುತ್ತೆ. ಹಾಗಾಗಿ ನಾಳೆ ದಿನ ಎಲ್ಲರೂ ಕೂಡ ಲಕ್ಷ್ಮೀ ಸಮೇತ ನರಸಿಂಹದೇವರ ಆರಾಧನೆಯನ್ನು ಮಾಡಿ, ಹಾಗೆ ನರಸಿಂಹದೇವರ ಸಂಬಂಧಪಟ್ಟಂತೆ ಯಾವುದೇ ಸ್ತೋತ್ರಗಳನ್ನಾದರೂ ಕೂಡ ನೀವು ಪಠಣೆಯನ್ನು ಮಾಡಬಹುದು. ಇನ್ನೂ ವಿಶೇಷ ಅಂತಂದರೆ ನಿಮಗೆಲ್ರಿಗೂ ಕೂಡ ಗೊತ್ತಿರೋ ಹಾಗೆ ನರಸಿಂಹ ಮಂತ್ರಗಳಲ್ಲೇ ಅತ್ಯಂತ ಶಕ್ತಿಶಾಲಿ ಮಂತ್ರ ಅಂತಲೇ ಹೇಳ್ತಾರೆ. ಹಾಗಾಗಿ ಓಂ ಉಗ್ರಂ ವೀರಂ ಮಹಾವಿಷ್ಣುಂ ಜ್ವಲಂತಂ ಸರ್ವತೋಮುಖಂ ನರಸಿಂಹಂ ಭೀಷಣಂ ಭದ್ರಂ ಮೃತ್ಯೋ ಮೃತ್ಯುಂ ನಮಾಮ್ಯಹಂ ಈ ಒಂದು ಮಂತ್ರವನ್ನು ಕೂಡ ನೀವು ಹೇಳ್ಕೊಂಡ್ರೆ ನಾಳೆ ದಿನ ಬಹಳ ವಿಶೇಷ. ಅದರಲ್ಲೂ ತಪ್ಪದೆ ಸಂಜೆ ವೇಳೆ ಈ ಒಂದು ಮಂತ್ರವನ್ನು ಹೇಳಿ ಇನ್ನೂ ವಿಶೇಷ ಅಂತಲೇ ಹೇಳ್ಬೋದು. ಶತ್ರುನಾಶಕ ಒಂದು ನರಸಿಂಹ ಮಂತ್ರ, ಈ ಒಂದು ಮಂತ್ರವನ್ನು ನೀವು ಪ್ರತಿದಿನನೂ ಕೂಡ ಹೇಳ್ಕೊಳ್ಬೋದು. ಅಥವಾ ನಾಳೆ ದಿನ ಹೇಳ್ತೀನಿ ಅಂತಂದರೆ ನೀವು ನಾಳೆ ದಿನ 108 ಬಾರಿ ಸಂಕಲ್ಪವನ್ನು ಮಾಡಿ ನೀವು ಈ ಒಂದು ಮಂತ್ರವನ್ನು ಹೇಳ್ಬೋದು. ನಾಳೆ ದಿನ ಧೂಪ ದೀಪ ಪೂಜೆ ಎಲ್ಲ ಆದಮೇಲೆ ತಪ್ಪದೆ ಈ ಒಂದು ನರಸಿಂಹದೇವರ ಅವತಾರದ ಕಥೆಯನ್ನು ಕೇಳಿ. ದೈವಿಕ ಇಚ್ಛೆಯಂತೆ ಹಿರಣ್ಯಕಶಿಪುವಿಗೆ ಪ್ರಹ್ಲಾದ ಎಂಬ ಪುಣ್ಯಾತ್ಮ ಪುತ್ರ ಜನಿಸಿದನು. ಅವನಿಗೆ ಗರ್ಭದಲ್ಲಿಯೇ ನಾರದ ಋಷಿಯಿಂದ ವಿಷ್ಣುವಿನ ಭಕ್ತಿ ದೀಕ್ಷೆ ನೀಡಲಾಯಿತು. ಹಿರಣ್ಯಕಶಿಪು ಪ್ರಹ್ಲಾದನ ಭಕ್ತಿಯನ್ನು ನಿಲ್ಲಿಸಲು ಹಾಗೆ ಕೊನೆಗೊಳಿಸಲು ಎಲ್ಲ ರೀತಿಯಲ್ಲಿ ಪ್ರಯತ್ನವನ್ನು ಮಾಡ್ತಾನೆ. ಆದರೆ ಅದೆಲ್ಲವೂ ಕೂಡ ವ್ಯರ್ಥವಾಗುತ್ತೆ. ಅವನು ಪ್ರಹ್ಲಾದನನ್ನು ಹಲವು ವಿಧಾನಗಳಿಂದ ಕೊಲ್ಲಲು ಸಹ ಪ್ರಯತ್ನವನ್ನು ಮಾಡ್ತಾನೆ. ವಿಷ್ಣುವು ಯಾವಾಗಲೂ ಕೂಡ ಪ್ರಹ್ಲಾದನನ್ನು ರಕ್ಷಿಸುತ್ತಿದ್ದರಿಂದ ಅವನ ಎಲ್ಲ ಪ್ರಯತ್ನಗಳು ಕೂಡ ವಿಫಲವಾಗ್ತಾ ಇರುತ್ತೆ. ಹಾಗೆ ಪ್ರಹ್ಲಾದನು ವಿಷ್ಣುವಿನ ಇಚ್ಛೆಯಿಲ್ಲದೆ ಯಾರು ಯಾರಿಗೂ ಕೂಡ ಮರಣವನ್ನುಂಟು ಮಾಡಲು ಸಾಧ್ಯವಿಲ್ಲ. ವಿಷ್ಣು ಇಚ್ಛಿಸಿದಾಗ ಯಾರು ಸಾವಿನಿಂದ ತಪ್ಪಿಸಿಕೊಳ್ಳಲು ಕೂಡ ಸಾಧ್ಯವಿಲ್ಲ. ಪ್ರಹ್ಲಾದನು ತನ್ನ ತಂದೆಗೆ ವಿಷ್ಣು ಸರ್ವವ್ಯಾಪಿ ಅಂತ ಧೈರ್ಯದಿಂದ ಪ್ರತಿಪಾದನೆಯನ್ನು ಮಾಡ್ತಾರೆ. ಇದರಿಂದ ಕೋಪಗೊಂಡಂತಹ ಹಿರಣ್ಯಕಶಿಪು ವಿಷ್ಣು ಕಂಬದಲ್ಲಿಯೂ ಇದ್ದಾನೆ ಅಂತ ಪ್ರಹ್ಲಾದನನ್ನು ಪ್ರಶ್ನಿಸ್ತಾನೆ. ಪ್ರಹ್ಲಾದನು ಪ್ರತಿಪಾದಿಸಿದಂತೆಯೇ ಹಿರಣ್ಯಕಶಿಪು ಪ್ರಹ್ಲಾದನನ್ನು ಸುಳ್ಳು ಅಂತ ಹೇಳಿ ಸಾಬೀತನ್ನು ಪಡಿಸಲು ತನ್ನ ಗದೆಯನ್ನು ಕಂಬಕ್ಕೆ ಹೊಡಿತಾನೆ. ಅದಾಗಿನೂ ಕೂಡ ವಿಷ್ಣು ತನ್ನ ಭಕ್ತರನ್ನ ಸುಳ್ಳು ಅಂತ ಯಾವತ್ತೂ ಕೂಡ ಸಾಬೀತುಪಡಿಸಲ್ಲ. ಅದಕ್ಕಾಗಿಯೇ ಸರ್ವವ್ಯಾಪಿಯಾದಂತಹ ಮಹಾವಿಷ್ಣುವು ಸ್ತಂಭದಿಂದ ಸಿಂಹದಂತಹ ಮುಖವನ್ನು ಹೊಂದಿರುವಂತಹ ಮಾನವನಂತಹ ದೇಹದಲ್ಲಿ ನರಸಿಂಹನ ರೂಪದಲ್ಲಿ ಕಾಣಿಸಿಕೊಳ್ತಾರೆ. ನಂತರ ನರಸಿಂಹದೇವರು ಹಿರಣ್ಯಕಶಿಪುವನ್ನ ಕರೆದೊಯ್ದು ತನ್ನ ತೊಡೆಯ ಮೇಲೆ ಹಿರಣ್ಯಕಶಿಪುವನ್ನ ತನ್ನ ಉಗುರುಗಳಿಂದ ಸಂಹಾರವನ್ನು ಮಾಡ್ತಾರೆ. ಆಗ ಸಂಜೆಯ ಸಂಧ್ಯಾಕಾಲವಾದ ಕಾರಣ ಬ್ರಹ್ಮನ ವರವೂ ಕೂಡ ನೆರವೇರುತ್ತೆ. ನರಸಿಂಹದೇವರ ರೂಪ ಬಹಳನೇ ವಿಶೇಷವಾಗಿರೋದ್ರಿಂದ ದಯೆಯೂ ಕೂಡ ತೋರ್ತಾರೆ. ಹಾಗೆ ಯಾವುದೇ ಭಯ ಇದ್ದರೂ ಕೂಡ ಮತ್ತು ದುಷ್ಟತನವಿದ್ದರೂ ಕೂಡ ಅದೆಲ್ಲವನ್ನು ಕೂಡ ನಾಶವನ್ನು ಕೂಡ ಮಾಡ್ತಾರೆ ಅಂತ ಈ ಒಂದು ನರಸಿಂಹದೇವರ ಅವತಾರ ನಮಗೆ ತೋರಿಸುತ್ತೆ. ನಂತರ ಹಿರಣ್ಯಕಶಿಪುವಿನ ಸಂಹಾರವಾದ ನಂತರ ನರಸಿಂಹದೇವರು ಪ್ರಹ್ಲಾದನನ್ನು ಆಶೀರ್ವಾದವನ್ನು ಮಾಡಿ ಅವನಿಗೆ ಮುಕ್ತಿ ಮೋಕ್ಷವನ್ನು ನೀಡ್ತಾರೆ. ಅದಾಗಿನೂ ಕೂಡ ಪ್ರಹ್ಲಾದ ಎಷ್ಟು ಉದಾರನಾಗಿದ್ದ ಅಂದರೆ ಅವನು ಮುಕ್ತಿಯನ್ನು ನಿರಾಕರಿಸ್ತಾನೆ. ಅವನು ನೀಡಿದ ಕಾರಣ ಏನು ಅಂತಂದರೆ, ನಾನು ಇತರ ಇನ್ನೂ ಅನೇಕ ಅರ್ಹ ಆತ್ಮಗಳನ್ನು ಬಿಟ್ಟು ನಾನೊಬ್ಬನೇ ಮುಕ್ತಿಯನ್ನು ಪಡೆಯೋಕೆ ಸಿದ್ಧ ಇಲ್ಲ. ಹಾಗಾಗಿ ಅವನು ಭಗವಂತನಲ್ಲಿ ಬೇರೆ ಆತ್ಮಗಳನ್ನು ಕೂಡ ಭಕ್ತಿಯ ಮಾರ್ಗದಲ್ಲಿ ಮಾರ್ಗದರ್ಶನವನ್ನು ಮಾಡಿ ಅವರನ್ನು ಕೂಡ ಮೋಕ್ಷದ ಹಾದಿಗೆ ನಾನು ತರಬೇಕು ಅಂತ ಹೇಳಿ ಪ್ರಹ್ಲಾದನು ನರಸಿಂಹದೇವರಲ್ಲಿ ವರವನ್ನು ಕೇಳ್ತಾನೆ. ಭಗವಂತನಾದಂತಹ ನರಸಿಂಹದೇವರು ಅವನಿಗೆ ಪ್ರಪಂಚದ ಆಧ್ಯಾತ್ಮಿಕ ಆತ್ಮವನ್ನು ಹಾಗೆ ಮಾರ್ಗದರ್ಶನ ಮಾಡುವಂತಹ ವರವನ್ನು ನೀಡ್ತಾರೆ. ಹೀಗಾಗಿ ನರಸಿಂಹ ಅವತಾರವು ದುಷ್ಟರ ನಾಶಕ್ಕಾಗಿ ಹಾಗೆ ಪ್ರಹ್ಲಾದನಂತಹ ಶುದ್ಧ ಪರಿಶುದ್ಧ ಆತ್ಮಗಳ ಆಶೀರ್ವಾದಕ್ಕಾಗಿ ಈ ಒಂದು ಅವತಾರ ಇದೆ ಅಂತಲೇ ಹೇಳ್ಬೋದು. ಹಾಗಾಗಿ ನಾಳೆ ದಿನ ನಾವೆಲ್ಲರೂ ಕೂಡ ತಪ್ಪದೇ ನರಸಿಂಹದೇವರ ಅವತಾರದ ಒಂದು ಪೂಜೆಯನ್ನು ಅಥವಾ ನರಸಿಂಹದೇವರ ನಾಮಸ್ಮರಣೆಯನ್ನು ಮಾಡೋದ್ರಿಂದ ಹಾಗೆ ವಿಶೇಷವಾಗಿ ಹೊಸ್ತಿಲ ಪೂಜೆಯನ್ನು ಮಾಡೋದ್ರಿಂದ ನರಸಿಂಹದೇವರ ಆಶೀರ್ವಾದವನ್ನು ಪಡೆದುಕೊಳ್ಬೋದು. ಹಾಗೆ ನಮಗೆ ಇರುವಂಥ ಎಲ್ಲ ಶತ್ರುಬಾಧೆಗಳಾಗಿರ್ಬೋದು ಅಥವಾ ದೃಷ್ಟಿದೋಷದ ನಿವಾರಣೆಗಾಗಿ ನಾಳೆ ದಿನ ನರಸಿಂಹದೇವರ ಪೂಜೆಯನ್ನು ಮಾಡೋಣ. ಇನ್ನು ನಮಗೆಲ್ಲರಿಗೂ ಕೂಡ ಗೊತ್ತಿರೋ ಹಾಗೆ ಪ್ರಹ್ಲಾದರಾಜರು ಬೇರೆ ಯಾರೂ ಅಲ್ಲ, ಈಗ ನಮಗೆಲ್ಲರಿಗೂ ಕೂಡ ಮುಕ್ತಿ ಮಾರ್ಗದರ್ಶನವನ್ನು ನೀಡೋಕೆ ಬಂದಿರುವಂಥ ಗುರುರಾಘವೇಂದ್ರ ಸ್ವಾಮಿಗಳು ಅಂತ ನಮಗೆಲ್ರಿಗೂ ಕೂಡ ಗೊತ್ತು. ಹಾಗಾಗಿ ನಾಳೆ ದಿನ ಅವರ ಒಂದು ಸ್ಮರಣೆಯನ್ನು ಕೂಡ ಮಾಡೋಣ. ಹಾಗಿದ್ರೆ ನಿಮಗೇನಾದರೂ ಈ ಮಾಹಿತಿ ಅನುಕೂಲ ಆಗಿದ್ದರೆ ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ, ಹಾಗೆ ಮಾಹಿತಿ ಇಷ್ಟ ಆದರೆ ಲೈಕ್ ಮಾಡಿ. ಇನ್ನು ಈ ಒಂದು ವಿಚಾರಗಳಿಗೆ ಸಂಬಂಧಪಟ್ಟಂತೆ ಏನಾದರೂ ಪ್ರಶ್ನೆಗಳಿದ್ರೂ ಕೂಡ ನೀವು ಕಮೆಂಟ್ ಮಾಡ್ಬೋದು. ಇನ್ನು ನಾವು ಇದೇ ಮೇ 20ನೇ ತಾರೀಕು ಅಷ್ಟಮಿ ತಿಥಿಯಂದು ನಾವು ಪ್ರಾರಾಬ್ಧ ಪರಿವರ್ತನಾ ಕಾರ್ಯಾಗಾರದ ಶಿಬಿರವನ್ನು ಕೂಡ ಇಟ್ಕೊಂಡಿದ್ದೀವಿ. ಹಾಗೆ ನಿಮ್ಮ ಸಮಸ್ಯೆಗಳಿಗೆ ನಿಮ್ಮ ಜಾತಕದ ವಿಶ್ಲೇಷಣೆಯನ್ನು ಮಾಡಿ ಗುರುಗಳ ಮುಖಾಂತರವಾಗಿ ನಿಮಗೆ ಉಪದೇಶವನ್ನು ಕೊಟ್ಟು ಹಾಗೆ ದೀಕ್ಷೆಯನ್ನು ಕೊಟ್ಟು ನಿಮ್ಮ ಕೈಯಿಂದಲೇ ಮಾಡಿಸುವಂತಹ ಒಂದು ಪ್ರಾರಾಬ್ಧ ಪರಿವರ್ತನಾ ಕಾರ್ಯಾಗಾರ ಹಾಗೆ ಸಾಧನೆ ಅಂತಲೇ ಹೇಳ್ಬೋದು. ಹಾಗಾಗಿ ಯಾರಿಗೆ ಆಸಕ್ತಿ ಇದೆ ನೀವು ಈ ಕೆಳಗೆ ಬರ್ತಿರುವಂತಹ ನನ್ನ ನಂಬರ್ಗೆ ವಾಟ್ಸಪ್ ಮಾಡಬಹುದು, ನೀವು ಕೂಡ ಹೆಸರನ್ನು ನೋಂದಾಯಿಸ್ಕೊಳ್ಬೋದು. ಹಾಗಿದ್ರೆ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಧನ್ಯವಾದಗಳು.